ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು ಅನ್ನುವ ಕವಿತೆ. ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು, ಕನವರಿಸಿ ಕುಣಿವಂತೇನು ಭಾವ ತುಡಿತವೇ ಒಲವು, ಕನಕರಥ ಏರಿಸಿ ಮಧುರ ಸಂಪುಟ ತೆರೆಸಿ ಪ್ರತಿಕ್ಷಣವು. ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು, ಕನವರಿಸಿ ಕುಣಿಸುವಂತೇನೋ ಭಾವ ತುಡಿತವೇ ಒಲವು, ಕನಕರಥ ಏರಿಸಿ ಮಧುರ ಸಂಪುಟ ತೆರೆಸಿ ಪ್ರತಿಕ್ಷಣವು. ಕಲ್ಪನೆಗೂ ಇತಿಮಿತಿಯ ಎಲ್ಲೆಯುರಲುಂಟೆ ಘಮವು, ಕಲ್ಪವೃಕ್ಷವೇ ಪ್ರೇಮಿಗಳಿಗೆ ಭರವಸೆ ಮುನ್ನಡೆ ಕಾರಣವು, ಕಲ್ಪನೆ ಕಂಗಳಲ್ಲಿ ಪ್ರತಿಫಲಿಪ ಛಾಯೆ ಅನುರೂಪವು. ಕಲ್ಪನೆಗೂ ಇತಿಮಿತಿಯ ಎಲ್ಲೆ ಇರಲುಂಟೆ ಘಮವು, ಕಲ್ಪವೃಕ್ಷವೇ ಪ್ರೇಮಿಗಳಿಗೆ ಭರವಸೆ ಮುನ್ನಡೆ ಕಾರಣವು, ಕಲ್ಪನೆ ಕಂಗಳಲ್ಲಿ ಪ್ರತಿಫಲಿಪ ಛಾಯೆ ಅನುರೂಪವು. ಕಲ್ಪನೆ ಕಂಗಳಲ್ಲಿ ಪ್ರತಿಫಲಿಪ ಛಾಯೆ ಅನುರೂಪವು. ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು, ಕನವರಿಸಿ ಕುಣಿಸುವಂತೇನೋ ಭಾವತುಡಿತವೇ ಒಲವು. ಪ್ರಥಮ ನೋಟದ ಪ್ರೇಮಾಂಕುರ ಪಲ್ಲವ ಸೌರಭವವು, ಪಥ ತೆರೆವುದಾಕ್ಷಣ ಹೂವನ ತಂಬೆಲರ ಕುಹುಗಾನವು, ರಥವೇರುವ ಒಲವೆಗೇತರ ಗೊಡವೆ ಅಗೋಚರವು. ರಥವೇರುವ ಒಲವೆಗೇತರ ಗೊಡವೆ ಅಗೋಚರವು. ಪ್ರಥಮ ನೋಟದ ಪ್ರೇಮಾಂಕುರ ಪಲ್ಲವ ಸೌರಭವು, ಪಥ ತೆರೆವುದಾಕ್ಷಣ ಹೂವನ ತಂಬೆಲ್ಲರ ಕುಹುಗಾನವು, ರಥವೇರುವ ಒಲವಿಗೇತರ ಗೊಡವೆ ಅಗೋಚರವು. ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು, ಕನವರಿಸಿ ಕುಣಿಸುವಂತೇನೋ ಭಾವ ತುಡಿತವೇ ಒಲವು, ಕನಕರಥ ಹೇರಿಸಿ ಮಧುರ ಸಂಪುಟ ತೆರೆಸಿ ಪ್ರತಿಕ್ಷಣವು. ಮತಿಗೆ ಮಧುವನ್ನು ಕುಡಿಸಿ ತೇಲಿಸುವೀ ಕೌಶಲವು, ಗತಿಗುರಿಯ ಏರಿಸಲು ಸೋಜಿಗ ಮಧುರ ಅನುಭವವು, ಮಿತಿಯುಂಟೇ ಮೊಗೆದುಣ್ಣುವ ಗಿಣ್ಣು ಪ್ರೇಮ ಫಲವು. ಮತಿಗೆ ಮಧುವನ್ನು ಕುಡಿಸಿ ತೇಲಿಸುವೀ ಕೌಶಲವು, ಗತಿ ಗುರಿಯ ಏರಿಸಲು ಸೋಜಿಗ ಮಧುರ ಅನುಭವವು, ಮಿತಿಯುಂಟೇ ಮೊಗೆದುಣ್ಣುವ ಗಿಣ್ಣು ಪ್ರೇಮ ಫಲವು. ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು, ಕನವರಿಸಿ ಕುಣಿಸುವಂತೇನೋ ಭಾವ ತುಡಿತವೇ ಒಲವು, ಕನಕರಥ ಏರಿಸಿ ಮಧುರ ಸಂಪುಟ ತೆರೆಸಿ ಪ್ರತಿಕ್ಷಣವು. ವ್ಯಥೆಯನ್ನಳಿಸುವ ಕಸುವು ಸ್ಪರ್ಶ ಮಾತ್ರ ದೀಕ್ಷಣವು, ಕಥೆಯ ಬರೆಯಿಸುವ ಒಲವು ದಶಭುಜವಾಗುವ ಆಟವು.
ರಥಕ್ಕೇರಿಸಿ ಕಳಸಗೊಳಿಸುವ ಚೈತನ್ಯವೇ ಬಂಧವು. ವ್ಯಥೆಯ ನಳಿಸುವ ಕಸುವು ಸ್ಪರ್ಶ ಮಾತ್ರದ ಕ್ಷಣವು, ಕಥೆಯ ಬರೆಯಿಸುವ ಒಲವು ದಶಭುಜವಾಟವು. ರಥಕ್ಕೇರಿಸಿ ಕಳಸಗೊಳಿಸುವ ಚೈತನ್ಯವೇ ಬಂದವು. ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು, ಕನವರಿಸಿ ಕುಣಿಸುವಂತೇನೋ ಭಾವತುಡಿತವೇ ಒಲವು. ಕನಸ ರಥ ಏರಿಸಿ ಮಧುರ ಸಂಪುಟ ತೆರೆಸಿ ಪ್ರತಿಕ್ಷಣವು, ಕನಸಿನರಮನೆಯಲ್ಲಿ ಕನಸ ಕಾಣುವ ತರುಣಿ ಮನವು. ನಮಸ್ಕಾರ.